ಎಸ್ ಕೆ ಗ್ರೂಪ್ ಸಂಸ್ಥಾಪಕ ಅಧ್ಯಕ್ಷರಾದ S.komadan ರವರು ಸಮಸ್ತ ನಾಡಿನ ಜನತೆಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು.
ರಾಜ್ಯಾದ್ಯಂತ ವಿಜೃಂಭಣೆಯಿಂದ ಕ್ರಿಸ್ಮಸ್ ಆಚರಣೆ ನಡೀತಾ ಇದೆ. ಕೋಮದನ್ ಅವರು ಸಮಾಜ ಸೇವಕರಾಗಿ ಏನು ಹೇಳ್ತೀರಾ ಸರ್ ಇವತ್ತು?
ಪ್ರತಿಯೊಬ್ಬರಿಗೂ ನಮಸ್ಕಾರ ಹೇಳ್ತಾ ಇದ್ದೀನಿ. ಈ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ನನ್ನ ದಯಾನಂದ ನಗರ್ ವಾರ್ಡ್ ಮತ್ತು Bandareddy circle ward, Rajajinagar constituency ಮತ್ತು ಬೆಂಗಳೂರು, ಇಡೀ ಇಂಡಿಯಾಗೆ ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಇದು ಕ್ರಿಸ್ಮಸ್ ಅಂತ. ಪ್ರತಿಯೊಬ್ಬರು ಸಂತೋಷವಾಗಿ ಆಚರಣೆ ಮಾಡಬೇಕು ಹಬ್ಬನ.
ಸರ್, ಸಮಾಜ ಸೇವಕರಾಗಿ ಅನೇಕ ಸಮಾಜಮುಖಿ ಕಾರ್ಯಕ್ರಮ ತೊಡ್ಕೊಂಡಿದ್ದೀರಾ. ಈ ಭಾಗದಲ್ಲಿ ಅನೇಕ ಕ್ರಿಶ್ಚಿಯನ್ ಮುಖಂಡರಿದ್ದಾರೆ, ಅನೇಕ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಏನು ಹೇಳ್ತೀರಾ ಮದನ್ ಅವರು?
ನಾನು ಒಂದು ಇಷ್ಟಪಡ್ತಾ ಇದ್ದೀನಿ ನಮ್ಮ ಜನರಿಗೆ. ನಾನು ಏನು ಹೇಳ್ತಾ ಇದ್ದೀನಿ ಅಂದ್ರೆ, ಜಾತಿ ಮತ ನೋಡಬೇಡಿ. ಈ ಕ್ರಿಸ್ಟಿಯನ್, ಹಿಂದೂ, ಮುಸ್ಲಿಂ ಅಂದ್ರೆ ಎಲ್ಲರೂ ಒಂದೇ. ಇವತ್ತು ಸತ್ತಿದ್ರೆ ನಾಳೆ ಇದು ಮಾಡ್ತಾರೆ. ಅದಕ್ಕೋಸ್ಕರ ನಾವು ಎಲ್ಲದೂ ಬರ್ಕೊಂಡು ಬರೋಕ್ಕಾಗಲ್ಲ, ಹಿಂದೂ, ಮುಸ್ಲಿಂ, ಕ್ರಿಸ್ಟಿಯನ್ ಅಂತ. ಅದು ಸ್ವಲ್ಪನೇ ತಲೆಯಿಂದ ಎತ್ತಾಕ್ಬಿಡಿ. ನಾವೆಲ್ಲ ಮನುಷ್ಯರ ಜಾತಿ, ನಾವೆಲ್ಲ ಚೆನ್ನಾಗಿರ್ಬೇಕು. ದೇವ್ರನ್ನ ಬೇಡ್ಕೊ, ಗಾಡ್ is one ಅಂತ ದೇವರು ಒಬ್ರೆ, ನಾವು ಇದು ಮಾಡ್ಕೋಬೇಕು.
ಸರ್, ಸುಮಾರು ವರ್ಷಗಳಿಂದ ಸಮಾಜಮುಖಿ ಕಾರ್ಯಕ್ರಮಗಳನ್ನು ತೊಡ್ಕೊಂಡಿದ್ದೀರಾ. ಮುಂಬರುವ ದಿನಗಳಲ್ಲಿ BBMP ಚುನಾವಣೆ ಸಮೀಪದಲ್ಲಿದೆ. ಈ ಭಾಗದಲ್ಲಿ ಏನಾದರೂ ನೀವು ಸ್ಪರ್ಧೆ ಮಾಡಬೇಕು ಅಂತ ಬಯಸಿದ್ದೀರಾ?
ಬರೋ ಹೊಸ ಹೊಸ ವರ್ಷ ನಾನು ಕಬ್ಬನ್ನ ಉಚಿತ ಕೊಡ್ತಾ ಇದ್ದೀನಿ. ಅವತ್ತು ಡಿಸೈಡ್ ಮಾಡೋಣ. ನಿಂತ್ಕೊಳ್ಳೋದು ಇಂಟ್ರೆಸ್ಟ್ ಇದ್ರೆ ಖಂಡಿತ ಅದು ಬರ್ತೀನಿ, ಇಲ್ಲ ಅಂದ್ರೆ ಸೋಷಿಯಲ್ ವರ್ಕ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಸರ್, ಯಾವುದೇ ಪಾರ್ಟಿಯನ್ನು ಗುರುತಿಸ್ಕೊಂಡಿಲ್ಲ ನೀವು. ಕಾಂಗ್ರೆಸ್, BJP, JDS ಯಾವುದೇ ಪಾರ್ಟಿಯಿಂದ ಗುರುತಿಸ್ಕೊಂಡೆ ಇಲ್ಲಿ ಸಮಾಜಮುಖಿ ಹೆಲ್ತ್ ಕ್ಯಾಂಪ್ಗಳು ಮಾಡ್ಕೊಂಡು ಮೂಲಕ ಕೋಮದನವ್ರು ನಿಂತ್ಕೋಬೇಕು ಈ ಕ್ಷೇತ್ರದಲ್ಲಿ ಅಂತ ಎಲ್ಲರೂ ಬಯಸ್ತಾ ಇದ್ದಾರೆ ಸರ್.
ಸರ್, ಇವಾಗ ಪಕ್ಷದಲ್ಲಿ ಇರೋರು ಕಾಂಗ್ರೆಸ್, JDS ಮತ್ತೆ BJP ಒಂದೇ ಪಾರ್ಟಿನಲ್ಲಿ ಇದ್ದಾರ. ಕಾಂಗ್ರೆಸ್ನಲ್ಲಿ ಇರೋರು ಬಿಜೆಪಿಗೆ ಹೋಗಲ್ಲ, ಬಿಜೆಪಿನಲ್ಲಿ ಕಾಂಗ್ರೆಸ್ ಬರ್ತಾರ. ಅದೆಲ್ಲ ಬೇಡ ಸರ್. ಪಕ್ಷ ಅಂದ್ರೆ ಎಲ್ಲ ಒಂದೇ. ನಮ್ಗೆ ಇಂಡಿಪೆಂಡೆಂಟ್ ಇದ್ರೂ ಪರವಾಗಿಲ್ಲ. ನಾವೇನ್ ಹೇಳ್ತಾ ಇದ್ದೀವಿ, ಇವತ್ತು ನಾವು ಎಲ್ಲ ಲೀಡರ್ಗಳು ಇರ್ತಾರೆ, ನಮ್ಮ ಏರಿಯಾದ ಮಾಸ್ ಲೀಡರ್ ಇದ್ದಾರೆ. ನಾವು ಯೋಚನೆ ಮಾಡ್ತೀವಿ. ಬರೋ ವರ್ಷ ಕಬ್ಬು ಕೊಡ್ತಾ ಇದ್ದೀನಿ, ಆವಾಗ ಯೋಚನೆ ಮಾಡಿಬಿಟ್ಟು ಡಿಸೈಡ್ ಮಾಡೋಣ.
ಸರ್, ಯಾವ್ದಾದ್ರು ಪಾರ್ಟಿಯಿಂದ ನಿಮ್ಗೆ ಸೀಟ್ ಕೊಟ್ಟರೆ, ಅವಕಾಶ ಕೊಟ್ಟರೆ, ಇವತ್ತು ಕಾಂಗ್ರೆಸ್ ಆಗಿರಲಿ, JDS ಆಗಲಿ, BJP ಯಾವ್ದಾದ್ರು ಕರೆದು ನಿಮಗೆ ಪಾರ್ಟಿಯಿಂದ ಸೀಟ್ ಕೊಟ್ಟರೆ ಸ್ಪರ್ಧೆ ಮಾಡ್ತೀರಾ ಅಲ್ಲೇ ಇಂದಾನೆ?
ಅದು ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಡಿಸೈಡ್ ಮಾಡ್ತೀನಿ.
ಇವತ್ತು ಇಲ್ಲಾಂದರೆ ಇಂಡಿಪೆಂಡೆಂಟ್ ಆಗಿ ಏನಾದರೂ ಸ್ಪರ್ಧೆ ಮಾಡಿ?
ಹೌದು, ಅದು ಯೋಚನೆ ಮಾಡೋಣ. ಇನ್ನೂ ದಿವಸ ಇದ್ರೂ ಎಲೆಕ್ಷನ್ ಇದೆ, ಮಾಡೋಣ, ಯೋಚನೆ ಮಾಡೋಣ.
ಸರ್, ಹೆಲ್ತ್ ಕ್ಯಾಂಪ್ ಸಹ ಸುಮಾರು ಒಂದು 10-15 ಹೆಲ್ತ್ ಕ್ಯಾಂಪ್ಗಳು ಮಾಡಿದ್ದೀರಾ.
20 ಕ್ಯಾಂಪ್ ಮಾಡಿದ್ದೀನಿ ನಾನು, ಸಂತೋಷವಾಗಿ ನಡೆದಿದ್ದೆ, ಯಾರ್ದು ಏನು ತೊಂದರೆ ಇಲ್ಲ. ಇವಾಗ ತನಕ ನಾನು ಮಾಡಿರೋದು 20 ಆಪ್ರೇಷನ್, 20 ಕ್ಯಾಂಪ್ ಆಪ್ರೇಷನ್ಗಳು ಸಕ್ಸಸ್ ಆಗಿದೆ, ಒಂದು ಫೇಲರ್ ಆಗಿಲ್ಲ. ಯಾರಿಗೆ ಬೇಕಂದ್ರೆ ಕೇಳಿ ನೋಡಿ ನಮ್ಮ ವಾರ್ಡ್ ಜನರಿಗೆ.
ಸರ್, ಇಲ್ಲಿ ಏನು ಜ್ವಲಂತ ಸಮಸ್ಯೆಗಳಿದೆ ಸರ್ ಈ ಭಾಗದಲ್ಲಿ?
ಈ ಭಾಗದಲ್ಲಿ ಕೆಲಸ ಇಲ್ಲ ಜನರಿಗೆ ಫಸ್ಟು. ಅದಕ್ಕೆ ನಾವು ಜಾಬ್ದು ಫೇರ್ ಮಾಡೋಕ್ಕೆ ಎಲ್ಲರಿಗೂ ಅನ್ಎಜುಕೇಟೆಡ್ ಇರೋರಿಗೆ ಜಾಬ್ ಮತ್ತು ಎಲ್ಲ ಪ್ರತಿಯೊಂದು ಸೌಲಭ್ಯ ಕೊಡಬೇಕಂತ ನಾನು ಇಷ್ಟಪಡ್ತಾ ಇದ್ದೀನಿ.